ಕುಶಾಲನಗರದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಕಟ್ಟಡದಲ್ಲಿ ಸಮುದಾಯ ಪುನರ್ವಸತಿ ಕೇಂದ್ರ ಉದ್ಘಾಟನೆಗೊಂಡಿದೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಕೊಡಗು ಶಾಖೆ ಮತ್ತು ಶ್ರೀ ಕಾವೇರಿ ಪೋಷಕರ ಸ್ವಸಹಾಯ ಸಂಘದ ಸಂಯುಕ್ತಾಶ್ರಯದಲ್ಲಿ ನಡೆದ ಕಾರ್ಯಕ್ರಮವನ್ನು ಶಾಸಕ ಮಂತರ್ಗೌಡ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ವೈಕಲ್ಯ ಎಂಬುದು ದೇಹಕ್ಕೆ ಹೊರತು ಮನಸ್ಸಿಗಲ್ಲ. ವಿಶೇಷ ಚೇತನ ಮಕ್ಕಳ ಬಗ್ಗೆ ಪೋಷಕರಿಗೆ ಪಶ್ಚಾತ್ತಾಪ ಬೇಡ, ಅವರನ್ನು ದೇವರ ಮಕ್ಕಳೆಂದು ಪರಿಗಣಿಸಿ ಸೇವೆ ಮಾಡಬೇಕೆಂದು ಹೇಳಿದರು. ಪುನರ್ವಸತಿ ಕೇಂದ್ರಗಳಲ್ಲಿ ಮಕ್ಕಳಿಗೆ ತರಬೇತಿ ಕೊಡಿಸಲು ಪೋಷಕರು ಮುಂದೆ ಬರಬೇಕು ಎಂದರು.
ಅವ್ರಿಗೆ ಎಜುಕೇಷನ್ ಇರ್ಬೋದು, ಒಂದು ರೀತಿಲಿ ಫಿಸಿಕಲ್ ರಿಹ್ಯಾಬಿಲಿಟೇಷನ್ ಇರ್ಬೋದು, ಅದೇ ರೀತಿಲಿ ಮೆಡಿಕಲ್ ಏನೇನು ಬೇಕಾದಂಥ ಸಪೋರ್ಟು ನಮಗೆ ಕೊಡಬೇಕಾಗುತ್ತೆ. ವಿಶೇಷವಾಗಿ ನಾನು ಹೇಳುತ್ತಂತಂದ್ರೆ ಸೆರೆಬ್ರಲ್ ಪ್ಯಾಲ್ಸಿಲಿ ನಾನೊಬ್ಬ ಡಾಕ್ಟರ್ ಆಗಿ ಒಂದು ಎರಡು ಮೂರು ಜಾಸ್ತಿ ಮಾತಾಡ್ಬೋದು. ಯಾರು ಬೇರೆ ಡಾಕ್ಟರ್ ಭಾಷಣ ಮಾಡಿಲ್ವ ಇಲ್ಲಿ? ಅದಕ್ಕೋಸ್ಕರ ಒಂದು ಸ್ವಲ್ಪ ಟೆಕ್ನಿಕಲ್ ಆಗಿ ಹೋಯ್ತೀನಿ. ಸೆರೆಬ್ರಲ್ ಪ್ಯಾಲ್ಸಿ ಮಕ್ಕಳಿಗೆ ಏನಾಗೈತೆ ಅಂತಂದ್ರೆ ಬ್ರೈನಿಗೆ ಆ ತ- ಆ ಒಂದು ಸಂದರ್ಭದಲ್ಲಿ ಡ್ಯಾಮೇಜ್ ಆಗತ್ತ, ಅವು ಅಂದ್ರೆ ಒಂದು ಪರಿಸ್ಥಿತಿ ಬಂದಂತ ಸಂದರ್ಭದಲ್ಲಿ, ಅಂದ್ರೆ lack of oxygen to the brain or physical damage to the brain, ಅದಕ್ಕೋಸ್ಕರ ಆ ಡೆವಲಪ್ಮೆಂಟ್ಗೆ ಒಂದು ರೀತಿಲಿ ಕಡಿಮೆ ಆಗೋದ್ರಿಂದ ಫಿಸಿಕಲ್ ಮೂವ್ಮೆಂಟ್ ಆಗಿರ್ಬೋದು, ಕಾಗ್ನಿ ಕಾಗ್ನಿಟಿವ್ ಡಿಫೆಕ್ಟ್ ಆಗಿರ್ಬೋದು, ಆ, ಆ ಕೋಆರ್ಡಿನೇಷನ್ ಬರಲಿಕ್ಕೆ ಒಂದು ಅಸಾಧ್ಯ ಅಂತ ಒಂದು ಕಾಯಿಲೆ. ಮಾತ್ರ ಅದರಲ್ಲಿ ಹಲವಾರು ಕ್ಲಾಸಿಫಿಕೇಶನ್ ಇದೆ. ನಾನು ನನ್ನ ನಾನು ಈಗ ಒಂದು ಸ್ವಲ್ಪ ನನ್ನ ಕಾಲೇಜಲ್ಲಿ ಓದುವಂತ ಸಂದರ್ಭದಲ್ಲಿ ಡೈಪ್ಲೀಜಿಕ್ ಇದೆ, ಪ್ಯಾರಾಪ್ಲೀಜಿಕ್ ಇದೆ, ಆ ಕ್ವಾಡ್ರಿಪ್ಲೀಜಿಕ್ ಇದೆ. ಅಂದ್ರೆ ಯಾವ ಕೈಗೆ ಆಡ್ಸಕ್ಕಾಗಲ್ಲ, ಯಾವ ಕಾಲಿಗೆ ಆಡ್ಸಕ್ಕಾಗಲ್ಲ, ಅದ್ರ ಮೇಲೆ ಒಂದ್ ರೀತಿ ಕ್ಲಾಸಿಫಿಕೇಶನ್ ಮಾಡೋರೆ. ಅದೇ ರೀತಿಲಿ ಇನ್ನೊಂದು ಕ್ಲಾಸಿಫಿಕೇಶನ್ ಏನ್ ಮಾಡೋರೆ ಅಂತಂದ್ರೆ ಸೆನ್ಸರಿ ಇರ್ಬೋದು, ಏಟಾಕ್ಸಿಕ್ ಇರ್ಬೋದು, ಬೇರೆ ಬೇರೆ. ಇದು ಸ್ವಲ್ಪ ಟೆಕ್ನಿಕಲ್ಗೆ ಪಾಪ ನಾವು ನಿಮ್ನ ಬೋರ್ ಮಾಡ್ಲಿಕ್ಕೆ ಇಷ್ಟ ಇಲ್ಲ. ಬಟ್ ನಮ್ದೇನ್ ಜವಾಬ್ದಾರಿ ಏನಂತಂತಂದ್ರೆ ಹುಟ್ಟಿರೋದು ನೀವ್ ಹೇಳ್ದಂಗೆ ಆ ತರ ಬಂದಿರಬಹುದು, ಅದನ್ನ ನಾವು ಪಶ್ಚಾತ್ತಾಪ ಅಂದ್ರೆ we should not regret it. ಅವರು ದೇವ್ರುಗಳಂತ ಹುಟ್ಟಿರೋಂಥ ಮಕ್ಳಿಗೂ ಅವ್ರನ್ನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ. ಅದಕ್ಕೋಸ್ಕರ ಈ ರಿಹ್ಯಾಬಿಲಿಟೇಷನ್ ಸೆಂಟರ್ ಮುಖಾಂತರ ಆ ಮಕ್ಕಳಿಗೆ ನೀವ್ ಹೇಳ್ದಂಗೆ ಒಂದ್ ರೀತಿಲಿ ಆದ್ರೂ ಒಂದು ಫಿಸಿಯೋಥೆರಪಿ ಇರ್ಬೋದು, ನೀವ್ ಹೇಳ್ದಂಗೆ ಕ್ಲಾಸಸ್ ಇರ್ಬೋದು, ಅದೇ ರೀತಿಲಿ ಮೆಡಿಕಲ್ ಭಾಗದಲ್ಲಿ ನೀವ್ ಹೇಳ್ದಂಗೆ ಎಷ್ಟೋ ಜನಕ್ಕೆ ಎಪಿಲೆಪ್ಸಿ ಆಯ್ತಾ ಇರ್ತದೆ, ನಿರಂತರವಾಗಿ ಫಿಟ್ಸ್ ಬರೋಂಥ ಕಾಯಿಲೆ ಬರ್ತಾ ಇರ್ತದೆ. ಅದು ನಾವು ಹೇಗೆ- ಏನಕ್ಕೆ ಅಂತಂದ್ರೆ ನಮ್ಗೆ ಗೊತ್ತಾಗಿರೋದಿಲ್ಲ, but it might be some brain ಅಂದ್ರೆ ನ್ಯೂರಲಾಜಿಕಲ್ ಡ್ಯಾಮೇಜ್ ಇದ್ದೇ ಇರ್ತದೆ. ಮಾತ್ರ ಆ ವಿಚಾರದಲ್ಲಿ ನಮ್ಮ ಜಿಲ್ಲೆ ಹಾಸ್ಪಿಟಲ್ ಅಲ್ಲೂ ಇತ್ತೀಚೆಗೆ ಎಂ ಆರ್ ಐ ಆಗಿರೋದ್ರಿಂದ ಈ ಡಯಾಗ್ನೋಸಿಸ್ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಈಸಿ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ನಮ್ಮ.
ಕಾರ್ಯಕ್ರಮದಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಡಾಕ್ಟರ್ ಸತೀಶ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.